ಸಂಬಂಧಗಳ ಬಗ್ಗೆ ಮಾತನಾಡುವುದಾದರೆ ಮಂಗಳಸೂತ್ರ ಅಥವಾ ಕರಿಮಣಿಯು ವಿಶೇಷ ಮಹತ್ವವನ್ನು ಒಳಗೊಂಡಿದೆ. ಮಂಗಳಸೂತ್ರವು ವ್ಯಕ್ತಿಯ ಪ್ರೀತಿ, ಮದುವೆ ಮತ್ತು ಕುಟುಂಬದ ಚಟುವಟಿಕೆಗಳ ಮೇಲೆ ವ್ಯಕ್ತಿಯ ವರ್ತನೆಯ ಮೇಲೆ ಪರಿಣಾಮ ಬೀರಬಹುದು. ಮಂಗಳಸೂತ್ರದ ಮತ್ತೊಂದು ಗಮನಾರ್ಹ ಅಂಶವೆಂದರೆ ವೈವಾಹಿಕ ಜೀವನದೊಂದಿಗೆ ಅದರ ಸಂಪರ್ಕ. ಸಾಂಪ್ರದಾಯಿಕ ಹಿಂದೂ ವಿವಾಹಗಳಲ್ಲಿ ಮಂಗಳಸೂತ್ರವು ವಿವಾಹಿತ ಮಹಿಳೆಯರು ತಮ್ಮ ವೈವಾಹಿಕ ಸ್ಥಾನಮಾನದ ಸಂಕೇತವಾಗಿ ಧರಿಸುವ ಪವಿತ್ರ ದಾರವಾಗಿದೆ. ಇದು ಕೇವಲ ಆಭರಣವಲ್ಲ, ಆದರೆ ಇದು ದಂಪತಿಗಳ ನಡುವಿನ ಬಂಧವನ್ನು ಸಂಕೇತಿಸುತ್ತದೆ. ಮಂಗಳಸೂತ್ರವನ್ನು ಧರಿಸುವುದರಿಂದ ಕುಂಡಲಿಯಲ್ಲಿ ಮಂಗಳನ ಸ್ಥಾನವು ದೃಢವಾಗುತ್ತದೆ. ಮಂಗಳನಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತದೆ. ಆದರೆ ಮಂಗಳಸೂತ್ರವನ್ನು ಧರಿಸುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ, ಅದರದ್ದೇ ಆದ ವಿಧಿ ವಿಧಾನಗಳಿವೆ. ಆ ನಿಯಮಗಳು ಯಾವುವು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಮಂಗಳಸೂತ್ರವನ್ನು ಧರಿಸುವ ನಿಯಮಗಳು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮಾನದಂಡಗಳ ಪ್ರಕಾರ ವಿವಿಧ ಸಮುದಾಯಗಳಿಗೆ ತಕ್ಕಂತೆ ಬದಲಾಗಬಹುದು. ಕೆಲವು ನಿಯಮಗಳು ಸಾಮಾನ್ಯವಾಗಿರುತ್ತದೆ. ಅವುಗಳು ಹೀಗಿವೆ. ಒಂದು, ಮಂಗಳಸೂತ್ರವನ್ನು ಧರಿಸುವ ಮೊದಲು ವ್ಯಕ್ತಿಯು ಶುದ್ಧತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಎರಡು, ಮಂಗಳಸೂತ್ರವನ್ನು ಧರಿಸುವ ಮೊದಲು ಪೂಜೆ ಮಾಡುವುದು ಮತ್ತು ಆಶೀರ್ವಾದ ಪಡೆಯುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಮೂರು, ಮಂಗಳಸೂತ್ರವನ್ನು ಸರಿಯಾದ ದಿಕ್ಕಿನಲ್ಲಿ ಧರಿಸುವುದು ಮುಖ್ಯವಾಗಿದೆ. ಅದು ವಿಭಿನ್ನ ಸಮುದಾಯಗಳಿಗೆ ಅನುಗುಣವಾಗಿ ಭಿನ್ನವಾಗಿರಬಹುದು. ನಾಲ್ಕು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರದಂದು ಮಂಗಳಸೂತ್ರವನ್ನು ಎಂದಿಗೂ ಖರೀದಿಸಬಾರದು. ಈ ದಿನ ಅದನ್ನು ಖರೀದಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಐದು, ನಿಮ್ಮ ಮಂಗಳಸೂತ್ರವನ್ನು ಯಾವುದೇ ಮಹಿಳೆಗೆ ತಪ್ಪಿಯೂ ನೀಡದಿರಿ ಅಥವಾ ಯಾವುದೇ ಮಹಿಳೆಯ ಮಂಗಳಸೂತ್ರವನ್ನು ನೀವು ಧರಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಆರು, ನೀವು ಮಂಗಳಸೂತ್ರವನ್ನು ಖರೀದಿಸಿದಾಗ ಅದನ್ನು ಮೊದಲು ಪಾರ್ವತಿ ದೇವಿಗೆ ಅರ್ಪಿಸಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಇದರ ನಂತರ ಅದನ್ನು ಧರಿಸಬೇಕು. ಇದು ನೀವು ಶಿವ ಮತ್ತು ಪಾರ್ವತಿಯ ಆಶೀರ್ವಾದವನ್ನು ಪಡೆದುಕೊಂಡಿದ್ದೀರಿ ಎಂಬುದನ್ನು ಸೂಚಿಸುತ್ತದೆ. ವಿವಾಹಿತ ಸ್ತ್ರೀ ಧರಿಸುವ ಮಂಗಳಸೂತ್ರವು ಆಕೆಯ ಪತಿಯ ಆಯಸ್ಸನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಮಂಗಳಸೂತ್ರವನ್ನು ಧರಿಸುವಾಗ ಅದಕ್ಕೆ ಸಂಬಂಧಿಸಿದ ನಿಯಮಗಳನ್ನು ಅನುಸರಿಸುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಮಹಿಳೆಯರೇ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.